ಫೋನ್ ಅನ್ನ ಟ್ಯಾಪ್ ಮಾಡ್ತಿದೆ ಅಂತ.
ಫೋನ್ ಟ್ಯಾಪಿಂಗ್ ಮಾಡೋದ್ರ ಬಗ್ಗೆ ಬಹಳ ಚರ್ಚೆ ಆಗ್ತಿದೆ.
ನಿಮ್ಮ ಸರ್ಕಾರ ಕುಮಾರಸ್ವಾಮಿಯ
ಕುಮಾರಸ್ವಾಮಿ ಆರೋಪ ಮಾಡಿದ್ರು.
ಇವತ್ತು ಹುಬ್ಬಳ್ಳಿದು ಸಾಕಲ್ಲ.
ಟ್ಯಾಪ್ ಫೋನ್ ಅನ್ನ ಪ್ರತಿದಿನ ಟ್ಯಾಪ್ ಮಾಡ್ತಿದೆ ಅಂತ.
ನೋಡಿ, ಯಾವುದ ಯಾವ ಮುಖಂಡರುಗಳನ್ನು ಕೂಡ ಅವರ ಫೋನ್ಗಳನ್ನು ನಾವು ಸರ್ಕಾರ ಅಧಿಕೃತವಾಗಿ ನಾವು ಯಾರೂ ಕೂಡ ಅಂದರೆ ಪೊಲೀಸ್ ಇಲಾಖೆಯಿಂದ ಆಗಬೇಕದು ಅಂಥದ್ದು ಟ್ಯಾಪಿಂಗ್ ಮಾಡಿಲ್ಲ, ಮಾಡೋದಿಲ್ಲ ಮಾಡೋದಿಲ್ಲ. ಅದಕ್ಕೆ ಸರ್ಕಾರಿ ಆದೇಶ ಆಗಬೇಕಾಗ್ತದೆ. ಒಬ್ಬರನ್ನ ಫೋನನ್ನು ಟ್ಯಾಪ್ ಮಾಡಬೇಕು ಅಂತ ಹೇಳಿದರೆ home home secretary has to permit.
Sir, ಈಗ ಅವರು ಮಾಜಿ ಮುಖ್ಯಮಂತ್ರಿಗಳವರು, ಜವಾಬ್ದಾರಿ ಸ್ಥಾನದಲ್ಲಿರುವವರು, ಮೂವತ್ ನನ್ನನ್ನು ಸೇರಿದಂತೆ ಮೂವತ್ತು ಜನರ ಫೋನ್ ಟ್ಯಾಪಿಂಗ್ ಮಾಡ್ಲಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಅದು ಇಲ್ಲ. ಹೌದು,
ಅವ್ರಿಗೆ ಏನಿದೆ ಅದರ ಮೂಲ?
ಅಲ್ಲ, ನಾವು ಅವ್ರು ಕೊಡಲಿ ಅಲ್ಲ, ಡೀಟೇಲ್ಸ್ ನಮ್ಗೆ ಕೊಡಲಿ ಕೊಡಲಿ ಡೀಟೇಲ್ಸ್ ಕೊಡಲಿ.
ವಿಚಾರಣೆ ಏನಾದ್ರು ಮಾಡ್ತಿದ್ರೆ
I request Kumaraswamy to submit. ಕೊಡಲಿ. ನಾವೇನು ಕ್ರಮ ತಗೊಳ್ಳೋದಿಲ್ಲ ಅಥವಾ ತಪ್ಪಿಸ್ಕೊಂಡು ಓಡೋಗ್ತೀವಿ ಅಂತೇನಿಲ್ಲ. ಅವ್ರು ಕೊಡಲಿ, ಕೊಟ್ಟ ತಕ್ಷಣ ಅದರ ಕ್ರಮ ಮಾಡ್ತೀವಿ. ಯಾರು ಟ್ಯಾಪ್ ಮಾಡ್ತಾ ಇದ್ದಾರೆ, ಇಲಾಖೆಯಿಂದ ಮಾಡ್ತಿದ್ದಾರೆ, ಪ್ರೈವೇಟಾಗಿ ಮಾಡ್ಕೊಳ್ಳಿ, ನಮ್ಗೆ ಸಂಬಂಧ ಇಲ್ಲ. ಅದ್ರ ಮೇಲೆ ಕಂಪ್ಲೇಂಟ್ ಕೊಡಲಿ ಬೇಕಾದ್ರು, ಅದ್ರ ಮೇಲೂ ಆ್ಯಕ್ಷನ್ ತೊಗೊಳ್ಳೋಣ. ಬಟ್ ಸರ್ಕಾರದಿಂದ ಮಾಡ್ತಾ ಇದ್ದಾರೆ, ಯಾರು ಮಾಡ್ತಾ ಇದ್ದಾರೆ ಯಾರು ಮಾಡ್ತಾ ಇದ್ದಾರೆ ಹೇಳಬೇಕಲ್ಲ. ಈಗ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡೋರೆ ಕೊಟ್ಬಿಟ್ರೆ ಅದಕ್ಕೆ ಸಪೋರ್ಟಿಂಗ್ ಇದು ಇರಬೇಕಲ್ಲ, ಜಸ್ಟಿಫಿಕೇಷನ್ ಇರಬೇಕಲ್ಲ.
ಅದು ಗೃಹ ಇಲಾಖೆನೇ ಮಾಡ್ಬೇಕಲ್ಲ ಸರ್.
ಅಲ್ಲ, ಅವರು ಅವ್ರು ಹೇಳಲಿ, ಅವ್ರು ಮಾಡಿದರೆ ನಾವು ನಮ್ಗೆ ಕೊಡಲಿ. Let him give give the.
ಫೋನ್ ಅನ್ನ ಟ್ಯಾಪ್ ಮಾಡ್ತಿದೆ ಅಂತ.
ಫೋನ್ ಟ್ಯಾಪಿಂಗ್ ಮಾಡೋದ್ರ ಬಗ್ಗೆ ಬಹಳ ಚರ್ಚೆ ಆಗ್ತಿದೆ.
ನಿಮ್ಮ ಸರ್ಕಾರ ಕುಮಾರಸ್ವಾಮಿಯ
ಕುಮಾರಸ್ವಾಮಿ ಆರೋಪ ಮಾಡಿದ್ರು.
ಇವತ್ತು ಹುಬ್ಬಳ್ಳಿದು ಸಾಕಲ್ಲ.
ಟ್ಯಾಪ್ ಫೋನ್ ಅನ್ನ ಪ್ರತಿದಿನ ಟ್ಯಾಪ್ ಮಾಡ್ತಿದೆ ಅಂತ.
ನೋಡಿ, ಯಾವುದ ಯಾವ ಮುಖಂಡರುಗಳನ್ನು ಕೂಡ ಅವರ ಫೋನ್ಗಳನ್ನು ನಾವು ಸರ್ಕಾರ ಅಧಿಕೃತವಾಗಿ ನಾವು ಯಾರೂ ಕೂಡ ಅಂದರೆ ಪೊಲೀಸ್ ಇಲಾಖೆಯಿಂದ ಆಗಬೇಕದು ಅಂಥದ್ದು ಟ್ಯಾಪಿಂಗ್ ಮಾಡಿಲ್ಲ, ಮಾಡೋದಿಲ್ಲ ಮಾಡೋದಿಲ್ಲ. ಅದಕ್ಕೆ ಸರ್ಕಾರಿ ಆದೇಶ ಆಗಬೇಕಾಗ್ತದೆ. ಒಬ್ಬರನ್ನ ಫೋನನ್ನು ಟ್ಯಾಪ್ ಮಾಡಬೇಕು ಅಂತ ಹೇಳಿದರೆ home home secretary has to permit.
Sir, ಈಗ ಅವರು ಮಾಜಿ ಮುಖ್ಯಮಂತ್ರಿಗಳವರು, ಜವಾಬ್ದಾರಿ ಸ್ಥಾನದಲ್ಲಿರುವವರು, ಮೂವತ್ ನನ್ನನ್ನು ಸೇರಿದಂತೆ ಮೂವತ್ತು ಜನರ ಫೋನ್ ಟ್ಯಾಪಿಂಗ್ ಮಾಡ್ಲಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಅದು ಇಲ್ಲ. ಹೌದು,
ಅವ್ರಿಗೆ ಏನಿದೆ ಅದರ ಮೂಲ?
ಅಲ್ಲ, ನಾವು ಅವ್ರು ಕೊಡಲಿ ಅಲ್ಲ, ಡೀಟೇಲ್ಸ್ ನಮ್ಗೆ ಕೊಡಲಿ ಕೊಡಲಿ ಡೀಟೇಲ್ಸ್ ಕೊಡಲಿ.
ವಿಚಾರಣೆ ಏನಾದ್ರು ಮಾಡ್ತಿದ್ರೆ
I request Kumaraswamy to submit. ಕೊಡಲಿ. ನಾವೇನು ಕ್ರಮ ತಗೊಳ್ಳೋದಿಲ್ಲ ಅಥವಾ ತಪ್ಪಿಸ್ಕೊಂಡು ಓಡೋಗ್ತೀವಿ ಅಂತೇನಿಲ್ಲ. ಅವ್ರು ಕೊಡಲಿ, ಕೊಟ್ಟ ತಕ್ಷಣ ಅದರ ಕ್ರಮ ಮಾಡ್ತೀವಿ. ಯಾರು ಟ್ಯಾಪ್ ಮಾಡ್ತಾ ಇದ್ದಾರೆ, ಇಲಾಖೆಯಿಂದ ಮಾಡ್ತಿದ್ದಾರೆ, ಪ್ರೈವೇಟಾಗಿ ಮಾಡ್ಕೊಳ್ಳಿ, ನಮ್ಗೆ ಸಂಬಂಧ ಇಲ್ಲ. ಅದ್ರ ಮೇಲೆ ಕಂಪ್ಲೇಂಟ್ ಕೊಡಲಿ ಬೇಕಾದ್ರು, ಅದ್ರ ಮೇಲೂ ಆ್ಯಕ್ಷನ್ ತೊಗೊಳ್ಳೋಣ. ಬಟ್ ಸರ್ಕಾರದಿಂದ ಮಾಡ್ತಾ ಇದ್ದಾರೆ, ಯಾರು ಮಾಡ್ತಾ ಇದ್ದಾರೆ ಯಾರು ಮಾಡ್ತಾ ಇದ್ದಾರೆ ಹೇಳಬೇಕಲ್ಲ. ಈಗ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡೋರೆ ಕೊಟ್ಬಿಟ್ರೆ ಅದಕ್ಕೆ ಸಪೋರ್ಟಿಂಗ್ ಇದು ಇರಬೇಕಲ್ಲ, ಜಸ್ಟಿಫಿಕೇಷನ್ ಇರಬೇಕಲ್ಲ.
ಅದು ಗೃಹ ಇಲಾಖೆನೇ ಮಾಡ್ಬೇಕಲ್ಲ ಸರ್.
ಅಲ್ಲ, ಅವರು ಅವ್ರು ಹೇಳಲಿ, ಅವ್ರು ಮಾಡಿದರೆ ನಾವು ನಮ್ಗೆ ಕೊಡಲಿ. Let him give give the.